ರಾಜ್ಯದಲ್ಲಿ ಸಂಚಲನ ಮೂಡಿಸಿದಂತಹ ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧದ ಮುಡಾ ಕೇಸ್ಗೆ ಸಂಬಂಧಪಟ್ಟಂತೆ ಇಂದು ಸಿದ್ದರಾಮಯ್ಯ ಅವರ ಪಾಲಿಗೆ ನಿರ್ಣಾಯಕ ದಿನ. ಸಿಎಂ ಸಿದ್ದರಾಮಯ್ಯ ವಿರುದ್ಧದ ಮುಡಾ ಕೇಸ್ ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸಿದ್ದರಾಮಯ್ಯ ಅವರ ಪಾಲಿಗೆ ನಿರ್ಣಾಯಕ ದಿನ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ ಆದೇಶ ಹೊರಬರುತ್ತೆ. ಲೋಕಾಯುಕ್ತರು ಸಲ್ಲಿಸಿದ್ದ ಬಿ ರಿಪೋರ್ಟ್ ಅನ್ನ ಪ್ರಶ್ನಿಸಿದ್ದ ಸಾಮಾಜಿಕ ಹೋರಾಟಗಾರ ಸ್ನೇಹಮಯಿ ಕೃಷ್ಣ ಲೋಕಾಯುಕ್ತರು ಸಲ್ಲಿಸಿರುವ ಬಿ ರಿಪೋರ್ಟ್ಗೆ ಇವತ್ತು ಅಂಗೀಕಾರ ಆಗತ್ತಾ ಅನ್ನೋದನ್ನ ಕಾದು ನೋಡಬೇಕು. ರಾಜ್ಯ ರಾಜಕೀಯದಲ್ಲಿ ಸಂಚಲನವನ್ನ ಮೂಡಿಸಿದಂತಹ ಮುಡಾ ಕೇಸ್ಗೆ ಸಂಬಂಧಪಟ್ಟಂತೆ ಇವತ್ತು ಭವಿಷ್ಯ ನಿರ್ಧಾರವಾಗತ್ತೆ. ಬಿ ರಿಪೋರ್ಟ್ಗೆ ಸಂಬಂಧಿಸಿದಂತೆ ಲೋಕಾಯುಕ್ತರು ಸಲ್ಲಿಸಿದಂತಹ ಅರ್ಜಿಯ ಸಂಬಂಧ ಇಂದು ಸಿದ್ದರಾಮಯ್ಯ ಅವರಿಗೆ ಕ್ಲೀನ್ ಚೀಟ್ ಕೊಟ್ಟಿದ್ದಂತಹ ನ್ಯಾಯಾಲಯ ತೀರ್ಪನ್ನ ನೀಡುತ್ತೆ. ಲೋಕಾಯುಕ್ತ ಸಲ್ಲಿಸಿದ ಬಿ ರಿಪೋರ್ಟ್ ಅನ್ನ ಪ್ರಶ್ನೆ ಮಾಡಿ ದೂರುದಾರ ಸ್ನೇಹಮಯಿ ಕೃಷ್ಣ ಕೋರ್ಟ್ ಮೆಟ್ಟಿಲೇರಿದ್ರು. ವಾದವನ್ನ ಆಲಿಸಿದ್ದ ನ್ಯಾಯಾಲಯ ಆದೇಶವನ್ನ ಕಾಯ್ದಿರಿಸಿತ್ತು. ನ್ಯಾಯಾಲಯ ಬಿ ರಿಪೋರ್ಟ್ ಅನ್ನ ಒಪ್ಕೊಂಡ್ರೆ ಸಿಎಂ ಕುಟುಂಬಕ್ಕೆ ಬಿಗ್ ರಿಲೀಫ್ ಸಿಗತ್ತೆ, ಒಪ್ಪದೇ ಇದ್ರೆ ಅತಿ ದೊಡ್ಡ ಸಂಕಷ್ಟ ಎದುರಾಗೋದಂತೂ ಕಟ್ಟಿಟ್ಟ ಬುತ್ತಿ. ಹೀಗಾಗಿ ಲೋಕಾಯುಕ್ತದಿಂದ ಇಂದು ಪ್ರಕರಣದ ಅಂತಿಮ ವರದಿ ಸಲ್ಲಿಕೆಯಾಗಿದೆ. ಅಂತಿಮ ವರದಿ ಸಲ್ಲಿಕೆಯ ಬಳಿಕ ಬಿ ರಿಪೋರ್ಟ್ನ ಆದೇಶ ಏನಿದೆ ಈ ವಿಚಾರ ಹೊರಬೀಳತ್ತೆ. ಫಿಫ್ಟಿ is to fifty ಈ ಅನುಪಾತದ ಅಡಿಯಲ್ಲಿ ಏನು ಸೈಟ್ಗಳನ್ನ ಹಂಚಿಕೆ ಮಾಡಬೇಕಾಗಿತ್ತು, ಇದರಲ್ಲಿ ಅಕ್ರಮ ಆಗಿದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಅವರ ನಲವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಬಂದಂತಹ ಕಪ್ಪು ಚುಕ್ಕೆ ಅನ್ನೋದಾಗಿ ಕೂಡ ರಾಜಕೀಯ ಪಡಸಾಲೆಯಲ್ಲಿ ವರ್ಣಿಸಲಾಗಿತ್ತು. ಇನ್ನು ಸಾಮಾಜಿಕ ಸಾಮಾಜಿಕ ಕಾರ್ಯಕರ್ತ ಜೊತೆಗೆ ಮುಡಾ ಪ್ರಕರಣದ ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಕೂಡ ಬಲವಾದ ಮಹತ್ವದ ಹೆಜ್ಜೆಯನ್ನ ಇಡೋದ್ರ ಮೂಲಕ ಕೆಲವೊಂದಷ್ಟು ದಾಖಲಾತಿಗಳನ್ನ ಕೂಡ ಸಲ್ಲಿಸಿದ್ರು. ಅದಾದ ಮೇಲೆ ಪಾರ್ವತಿ ಸಿದ್ದರಾಮಯ್ಯ ಅವರು ಕೂಡ ನಮಗೆ ಸಂಬಂಧಪಟ್ಟಂತಹ ಯಾವುದೇ ಆ ಸೈಟ್ಗಳು ನಮಗೆ ಬೇಡ ಅನ್ನೋದಾಗಿ ಕೂಡ ಮತ್ತೆ ಅದನ್ನು ವಾಪಸ್ ಮಾಡ್ತೀವಿ ಅಂತ ಕೂಡ ಹೇಳಿದ್ರು. ಅದ್ರ ಮಧ್ಯದಲ್ಲಿ ಮತ್ತೆ ಬಿ ರಿಪೋರ್ಟ್ ಸಲ್ಲಿಕೆಯಾಗಿತ್ತು. ಇವತ್ತು ಏನಾಗತ್ತೆ ಭವಿಷ್ಯ ಅನ್ನೋದು ಪ್ರಶ್ನೆ. ಇನ್ನು ಮುಡಾ ಪ್ರಕರಣದ ಎ ಒನ್ ಆರೋಪಿಯ ಸ್ಥಾನದಲ್ಲಿ ಸಿದ್ದರಾಮಯ್ಯ, ಪಾರ್ವತಿ, ಮಲ್ಲಿಕಾರ್ಜುನ ಸ್ವಾಮಿ ಹಾಗೆ ದೇವರಾಜ್ ಕುರಿತು ಬಿ ರಿಪೋರ್ಟ್ ಸಲ್ಲಿಕೆಯಾಗಿತ್ತು. ಯಾವುದೇ ಅಕ್ರಮ ನಡೆದಿಲ್ಲ ಅಂತ ಕೂಡ ಈ ಹಿಂದೆ ಕ್ಲೀನ್ ಚಿಟ್ ಸಿಕ್ಕಿತ್ತು. ಸಾಕ್ಷಿಗಳಿದ್ದು ವಿಚಾರಣೆ ನಡೆಸುವಂತೆ ಸ್ನೇಹಮಯಿ ಮನವಿ ಮಾಡಿಕೊಂಡಿದ್ರು. ತನಿಖೆಯ ಬಳಿಕ ಆದೇಶವನ್ನ ನೀಡ್ತೀವಿ ಅಂತ ಆದೇಶ ಹೊರಡಿಸಿತ್ತು ಕೋರ್ಟ್. ತನಿಖೆಯ ವರದಿಗೆ ಪೊಲೀಸರ ವಿಳಂಬ ಕಾರಣ ಅಂತ ಕೋರ್ಟ್ ಆದೇಶವನ್ನ ನೀಡಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಮೈಸೂರು ಲೋಕಾ ಪೊಲೀಸರಿಗೆ ಮುಡಾ ಹಗರಣದ ಸಂಬಂಧ ತನಿಖೆಯನ್ನ ನಡೆಸಿ ಚಾರ್ಜ್ ಶೀಟ್ ಅಥವಾ ರಿಪೋರ್ಟ್ಗಳನ್ನ ಒದಗಿಸಬೇಕು ಅಂತ ಕೋರ್ಟ್ ಕೊಟ್ಟಿದ್ರು. ಆದರೆ ತನಿಖೆಯ ವರದಿಗೆ ಪೊಲೀಸರು ಸ್ವಲ್ಪ ಡಿಲೇ ಮಾಡ್ತಾ ಇದ್ರು, ಹಾಗಾಗಿ ಸ್ವಲ್ಪ ಆದೇಶವನ್ನ ಕಾಯ್ದಿರಿಸಿದ್ರು. ಅದಾದ ಮೇಲೆ ಯಾವುದೇ ಅಕ್ರಮ ನಡೆದಿಲ್ಲ ಅನ್ನೋದಾಗಿ ಕೂಡ ಸಿದ್ದರಾಮಯ್ಯ ಅವರ ಕುಟುಂಬದವ್ರಿಗೂ ಕೂಡ ಕ್ಲೀನ್ ಚೀಟ್ ಅನ್ನ ಕೊಟ್ಟಿತ್ತು. ಆದ್ರೆ ಸ್ನೇಹಮಯಿ ಕೃಷ್ಣ ಅವರು ಮಾತ್ರ ನನ್ನ ಹತ್ರ ಇದಕ್ಕೆ ಸಂಬಂಧಪಟ್ಟಂತೆ ಸಾಕ್ಷಿಗಳಿದೆ, ವಿಚಾರಣೆಯನ್ನ ನಡೆಸಲೇಬೇಕು ಅಂತ ರಿಪೋರ್ಟ್ ಅನ್ನ ಮತ್ತೆ ಸಲ್ಲಿಕೆ ಮಾಡಿದ್ರು, ಮತ್ತೆ ಕೋರ್ಟ್ನ ಮೆಟ್ಟಿಲೇರಿದ್ರು. ಇವತ್ತು ಆದೇಶವನ್ನ ಕಾಯ್ದಿರಿಸಲಾಗಿದೆ. ನೋಡೋಣ ಸಿದ್ದರಾಮಯ್ಯ ಅವರಿಗೆ ಯಾವ ರೀತಿ ತೀರ್ಪು ಬರುತ್ತೆ. ತೀರ್ಪು ಪ್ಲಸ್ ಆಗಿದ್ರೆ ಅವರು ಬಚಾವ್ ಆಗ್ತಾರೆ, ಇಲ್ಲಾಂದ್ರೆ ಸಂಕಷ್ಟಕ್ಕೆ ಸಿಲುಕೊಳ್ಳೇಬೇಕಾಗತ್ತೆ. ಇಂದು ಕೋರ್ಟ್ಗೆ ಮುಡಾ ಕೇಸ್ ತನಿಖಾ ವರದಿ ಸಲ್ಲಿಕೆಯಾಗತ್ತೆ. ಕೇಸ್ ತನಿಖಾ ವರದಿ ಸಲ್ಲಿಕೆಯಾದ ನಂತರದಲ್ಲಿ ಹಗರಣದಲ್ಲಿ ಅಧಿಕಾರಿಗಳ ಪಾತ್ರಗಳೇನು ಲೋಕ ವರದಿಯನ್ನು ರೆಡಿ ಮಾಡಿಕೊಂಡಿದೆ. ಅಧಿಕಾರಿಗಳ ಪಾತ್ರದ ಕುರಿತು ಇಂದು ವರದಿ ಸಲ್ಲಿಕೆಯಾಗುತ್ತೆ. ಮುಡಾ ಮಾಜಿ ಆಯುಕ್ತ ದಿನೇಶ್ ಕುಮಾರ್ ವಿಚಾರಣೆ ಕೂಡ ಪೂರ್ಣವಾಗಿದೆ. ಮುಡಾ ಕೇಸ್ಗೆ ಸಂಬಂಧಪಟ್ಟಂತೆ ಆವಾಗಿನ ಸಂದರ್ಭದಲ್ಲಿ ಯಾರ್ಯಾರು ಅಧ್ಯಕ್ಷ ಸ್ಥಾನದಲ್ಲಿದ್ರು ಅಥವಾ ಆಯುಕ್ತರಾಗಿದ್ದವ್ರು ಯಾರು, ಅಕ್ರಮ ನಡೀತಾ ಇದ್ದಾಗ ಇವ್ರು ಯಾಕೆ ಸೈಲೆಂಟ್ ಆಗಿದ್ರು, ಎಲ್ಲವನ್ನ ಕೂಡ ಈಗಾಗಲೇ ವಿಚಾರಣೆ ನಡೆಸಿ ಜೊತೆಗೆ ದಾಖಲೆಯನ್ನ ಕೂಡ ಮಾಡಿಕೊಳ್ಳಲಾಗಿದೆ, ಹೇಳಿಕೆಗಳನ್ನ ದಾಖಲು ಮಾಡಿಕೊಳ್ಳಲಾಗಿದೆ. ಈ ಕೇಸ್ನ ಸಂಬಂಧ ಈವನ್ ಭೈರತಿ ಸುರೇಶ್ ಅವರು ಕೂಡ ಹಾಜರಾಗಿದ್ರು, ಪಾರ್ವತಿ ಸಿದ್ದರಾಮಯ್ಯ ಅವರು ಹಾಜರಾಗಿದ್ರು. ಅದಾದ ನಂತರದಲ್ಲಿ ಕ್ಲೀನ್ ಚೀಟ್ ಸಿಕ್ಕಿತ್ತು, ಕುಟುಂಬಸ್ಥರ ಇನ್ವಾಲ್ವ್ಮೆಂಟ್ ಕಾಣಿಸ್ತಾ ಇಲ್ಲ ಅನ್ನೋದಾಗಿ ಈಗ ಅಧಿಕಾರಿಗಳ ಪಾತ್ರದ ಕುರಿತು ಕೂಡ ವರದಿ ಸಲ್ಲಿಕೆಯಾಗಿದೆ. ಇವತ್ತೇನಾಗತ್ತೆ ಸಿದ್ದರಾಮಯ್ಯ ಅವರ ಮುಡಾ ಕೇಸ್ಗೆ ಸಂಬಂಧಪಟ್ಟಂತೆ ಕಾದು ನೋಡಬೇಕು.